ಮದುವೆಯಾಗಿ ಜಸ್ಟ್ ಹದಿನೈದೇ ನಿಮಿಷ ವರ ಮೃತಪಟ್ಟ ಹೃದಯ ವಿದ್ರಾವಕ ಘಟನೆ ಬಾಗಲಕೋಟೆಯಲ್ಲಿ ನಡೆದಿದೆ ಇವತ್ತು. ಮದುವೆಯಾಗಿ ಕೇವಲ ಹದಿನೈದು ನಿಮಿಷ ಆಗಿತ್ತಂತೆ ತಾಳಿ ಕಟ್ಟಿ. ಹೊಸ ಜೀವನದ ಹೊಸ್ತಿಲಲ್ಲಿ ಯುವಕ ಬದುಕಿಗೆ ವಿದಾಯ ಹೇಳಿದ್ರೆ ಆತನ ಪತ್ನಿ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಇಪ್ಪತ್ತೈದು ವರ್ಷದ ಪ್ರವೀಣ್ ಕುರಣಿ ಮೃತ ದುರ್ದೈವಿ. ಸಂಭ್ರಮದ ಮನೆಯಲ್ಲಿ ಸೂತಕದ ಛಾಯೆ ಮೂಡಿದೆ. ತಲೆ ಮೇಲೆ ಅಕ್ಷತೆ ಬಿದ್ದ ಕ್ಷಣಾರ್ಧದಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ವರ ಸಾವನ್ನಪ್ಪಿದ್ದಾನೆ. ಎಂಥ ದುರ್ದೈವ ನೋಡಿ ಪಾಪ.
ಆಚೆ ಕೈ
ನಿರ್ಮಲಾ ಸಿಂಧು ಕಾವೇರಿ ಶಾಂಗಪೂರ್ಣಾಂಜనం ಶಾಶ್ವತಂ ತಸ್ಮೈ ಶ್ರೀ
ಹಾ, ಎಲ್ಲಿ ನೋಡ್ರಿ, ಮುಂದ್ ನೋಡ್ರಿ, ಎಲ್ಲಿ ನೋಡಿ
ನಿರ್ಮಲಾ ಸಿಂಧು ಕಾವೇರಿ ಸಿದ್ಧಯ ನಮಃ.
ಸರ್ ಸರ್ ಸ್ವಲ್ಪ ಪ್ರವೀಣ ಇನ್ನೊಂದ್ ಸ್ವಲ್ಪ ಈ ಕಡೆ ಸರಿ. ಹಾ, ಓಕೆ, ಇಲ್ಲಿ ನೋಡ್ರಿ, ಮುಂದ್ ನೋಡ್ರಿ. ಹಾ, ಕೈ ಕಾಣಿಸಲ್ರಿ. ಹಾ, ಓಕೆ, ಇಲ್ಲಿ ನೋಡ್ರಿ, ಮುಂದ್ ನೋಡ್ರಿ.
ಎಷ್ಟು ದುರ್ದೈವ ಅಂತ ಅಂದರೆ ದೊಡ್ಡ ಬಹಳಷ್ಟು ಕನಸನ್ನು ಕಟ್ಕೊಂಡಿದ್ದಂಥ ಜೋಡಿ ಇದು ಪಾಪ. ಅದರಲ್ಲೂ ಮದುವೆ ಅಂತ ಅಂದರೆ ಕೇಳಬೇಕಾ, ಒಂದು ದೊಡ್ಡ ಸಂಭ್ರಮ ಇರುತ್ತೆ, ಮನೆಯಲ್ಲಿ ಜನಗಳ ಒಂದು ಹಿಂಡೆ ಇರುತ್ತೆ, ಜನಗಳೆಲ್ಲ ಬಂದಿರ್ತಾರೆ ಪಾಪ. ಮತ್ತೊಂದು ಕಡೆ ನೋಡಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಎಷ್ಟು ಅದ್ಭುತವಾಗಿ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿಸಿದ್ದಾರೆ ನೋಡಿ. ಪ್ರೀ ವೆಡ್ಡಿಂಗ್ ಶೂಟನ್ನು ತುಂಬ ಚೆನ್ನಾಗಿದ್ದಾರೆ ನೋಡಿ, ಎಷ್ಟು ಖುಷಿ ಖುಷಿಯಾಗಿ ಪ್ರೀ ವೆಡ್ಡಿಂಗ್ ಶೂಟನ್ನು ಮುಗಿಸಿದ್ದಾರೆ. ಮದುವೆ ದಿನ ತಾಳಿನೂ ಕಟ್ಟಾಗಿದೆ, ಹದಿನೈದು ನಿಮಿಷ ಆಗಿದೆ ಅಷ್ಟೇ. ವಧುವಿಗೆ ವರ ತಾಳಿ ಕಟ್ಟಿ ಹದಿನೈದೇ ನಿಮಿಷ ಆಗಿದೆ. ಅದಾದ ನಂತರ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಅಂದರೆ ಇಂಥ ಜೀವನ ರೀ. ಹೋದೋರು ಹೋದ್ರಿ ಈಗ, ಅಂದರೆ ಆ ಯುವಕ ಹೋಗ್ಬಿಟ್ಟ ನಮ್ಮನ್ನೆಲ್ಲ ಬಿಟ್ಟು. ಬಟ್ ಆ ಆ ಯುವತಿಯ ಪರಿಸ್ಥಿತಿ ಹೇಗೆ? ಎಷ್ಟೋ ಕನಸನ್ನ ಕಟ್ಕೊಂಡಿರ್ತಾಳೆ ಪಾಪ ಆ ಯುವಕನ ಜೊತೆಗೆ. ಆ ಯುವತಿಯ ತಂದೆ ತಾಯಿಯ ಪರಿಸ್ಥಿತಿ ಹೇಗೀಗ, ಆ ಯುವಕನ ತಂದೆ ತಾಯಿಯ ಪರಿಸ್ಥಿತಿ ಏನು? ನಿಜಕ್ಕೂ ಬಹಳ ನೋವಾಗುತ್ತೆ. ಆದರೂ ಇಂಥ ಘಟನೆಗಳು ಯಾವತ್ತೂ ನಡೀಬಾರದು, ಯಾರ ಮನೆಯಲ್ಲೂ ನಡೀಬಾರದು. ಯಾಕೆಂತ ಹೇಳಿದರೆ ಎಷ್ಟು ಖುಷಿ ಖುಷಿಯಾಗಿ ತಮ್ಮ ಮಕ್ಕಳ ಮದುವೆಯನ್ನು ಮಾಡ್ತಾ ಇದ್ದಂಥ ತಂದೆ ತಾಯಿಗಳಿಗೆ ಎಷ್ಟು ಶಾಕ್ ಆಗಿದೆ, ಎಷ್ಟು ನೋವಾಗಿದೆ. ಈಗ ಸಂಭ್ರಮದ ಮನೆ ಬಾಗಲಕೋಟೆಯಲ್ಲಿ ಆಗಿರುವಂಥ ಘಟನೆ ಇದು. ಸಂಭ್ರಮದ ಮನೆ ಸ್ಮಶಾನದ ಮನೆಯಾಗಿ ಹೋಗ್ಬಿಡ್ತು. ಇದೇ ಕಲ್ಯಾಣ ಮಂಟಪದಲ್ಲಿ ಆಗ್ತಾ ಇದ್ದಂಥ ಒಂದು ಮದುವೆ ಇದು. ಉತ್ತರ ಕರ್ನಾಟಕ ಮದುವೆ ಅಂದರೆ ಕೇಳಬೇಕಾ, ಬಹಳ ಸಂಖ್ಯೆಯಲ್ಲಿ ಜನ ಬಂದಿರ್ತಾರೆ, ಅವರಿಗೆ ಶುಭ ಹಾರೈಸ್ತಾ ಇರ್ತಾರೆ. ಅದು ಯಾಕೆ ಏನಾಯಿತೋ ಏನೋ ಸಡನ್ಲಿ ಆ ಯುವಕನಿಗೆ ಈ ರೀತಿಯಾಗಿ ಆಗ್ಬಿಟ್ಟಿದೆ ಪಾಪ. ಮದುವೆಯ ಖುಷಿ ಇಲ್ಲ, ಖುಷಿ ಇದ್ದಂಥ ಖುಷಿಯಲ್ಲಿದ್ದಂಥ ಯುವಕನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ.
ಮದುವೆಯಾಗಿ ಜಸ್ಟ್ ಹದಿನೈದು ನಿಮಿಷದಲ್ಲೇ ವರ ಮೃತಪಡ್ತಾನೆ ಅಂತ ಅಂದರೆ ಈ ಹಿಂದೆ ಯಾವತ್ತೂ ಕೂಡ ನಾವು ಕೇಳೇ ಇಲ್ಲ ಇದನ್ನು. ಅಂಥ ಘಟನೆ ಇದು. ತಲೆ ಮೇಲೆ ಅಕ್ಷತೆ ಬಿದ್ದ ಕ್ಷಣಾರ್ಧದಲ್ಲೇ ಹಾರ್ಟ್ ಅಟ್ಯಾಕ್ ಆಗಿದೆ ಆತನಿಗೆ. ಎಷ್ಟು ಆ ಮದುವೆ ಫೋಟೋಗಳನ್ನು ನೋಡ್ತಾ ಇದ್ರೆ, ಪ್ರೀ ವೆಡ್ಡಿಂಗ್ ಶೂಟ್ ನೋಡ್ತಾ ಇದ್ರೆ ಹೊಟ್ಟೆ ಉರಿಯುತ್ತೆ. ಯಾರಿಗೂ ಹಿಂಗೆಲ್ಲ ಆಗಬಾರ್ದಪ್ಪ ಅಂತ ಹೇಳಿ.